Hi all, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಖುಷಿ ಸುದ್ದಿದಾಗಿರುತ್ತೆ. ಏನಂತ ಅಂದರೆ ಗೂಗಲ್ Adsense ಪಿನ್ ಬಂದಿದೆ. ಸೊ ಇದ್ರ ಬಗ್ಗೆ ಆಗಿರುತ್ತೆ. ಆ್ಯಕ್ಚುಲಿ ನಾನು ತುಂಬ ತಿಂಗಳುಗಳಿಂದ ವೆಯ್ಟ್ ಮಾಡ್ತಿದ್ದೆ ಈ ಪಿನ್ ಬರೋದಕ್ಕೋಸ್ಕರ. ಸೊ ಯಾವಾಗ ನಾನು ಈ ಪಿನ್ ಬಂದಮೇಲೆ ವಿಡಿಯೋ ಮಾಡಾಕ್ತೀನಿ ಅಂತ ಹೇಳಿ ನಾನು ಅನ್ಕೊಂಡಿದ್ದೆ ಮುಂಚೆ, ನಂಗೊಂದು ಗೂಗಲ್ Adsense ಪಿನ್ ಬರುತ್ತೆ, ಸೊ ಆವಾಗ ನಾನು ಅದ್ರದ್ದು ವಿಡಿಯೋ ಮಾಡಾಕ್ತೀನಿ ಅಂತೆಲ್ಲ ನಾನು ಮುಂಚೆನೇ ಯೋಚನೆ ಮಾಡಿಬಿಟ್ಟಿದ್ದೆ, ಇನ್ನು ಪಿನ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆನೇ. ಸೊ ನನಗೆ ಗೂಗಲ್ Adsense ವೆರಿಫಿಕೇಷನ್ ಆಗಿ ಆಲ್ರೆಡಿ ಒಂದು ಟೂ ಮಂತ್ಸೇ ಆಯಿತು ಅನಿಸುತ್ತೆ. ಸೊ ನಾವು ಟೂ ಮಂತ್ಸ್ ಮುಂಚೆಯಿಂದನೂ ನಾವು ಗೂಗಲ್ Adsenseಗೆ ಪಿನ್ ಬರೋದಕ್ಕೆ ಅಪ್ಲೈ ಮಾಡಿ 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 ಸಾಕಾಗಿ ಕೊನೆಗೆ ಇವತ್ತು ನನಗೆ ಪಿನ್ ಬಂದು ತಲುಪಿದೆ. ಜಸ್ಟ್ ಇವಾಗಿನ್ನು ಸಂಜೆ ಇವಾಗಿನ್ನು ಪಿನ್ ಬಂತು. ಸೊ ಫಸ್ಟ್ ನಾನು ವಿಡಿಯೋ ಮಾಡಿಬಿಡೋಣ ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ. ಇನ್ನೂ ಇದನ್ನು ಓಪನ್ ಕೂಡ ಮಾಡಿಲ್ಲ, ಹಂಗೆ ಇದೆ. ಇಲ್ಲಿ ನೋಡಿ, ಇಲ್ಲಿ ಸೈಡಲ್ಲಿ ಈ ಸೈಡಲ್ಲಿ ಟೇರ್ ಮಾಡಬೇಕು. ಸೊ ಟೇರ್ ಮಾಡೋದು ಇದ್ರೊಳಗಡೆ ಒಂದು ಪಿನ್ ಇರುತ್ತೆ, ಅದನ್ನು ನಾವು ಗೂಗಲ್ Adsenseಗೆ ಗೂಗಲ್ Adsenseಲ್ಲಿ ಹಾಕ್ಬಿಟ್ಟು ಮತ್ತು ನಮ್ಮ ಬ್ಯಾಂಕ್ ವೆರಿಫಿಕೇಷನ್ ಎಲ್ಲ, ಬ್ಯಾಂಕಿಂಗ್ ಡೀಟೇಲ್ಸ್ ಎಲ್ಲ ಹಾಕಿ ಮಾಡಿದ್ರೆ ಅಡ್ರೆಸ್ ವೆರಿಫಿಕೇಷನ್ ಕಂಪ್ಲೀಟ್ ಆಗಿ ನಮಗೆ ಬ್ಯಾಂಕಿಗೆ ಪ್ರತಿ ತಿಂಗಳು ನಮ್ಮದು ದುಡ್ಡು ಬರುತ್ತೆ. ಪ್ರತಿ ತಿಂಗಳು ದುಡ್ಡು ಬರುತ್ತೆ ಅಂತ ಅಂದರೆ ಸುಮ್ಮ ಸುಮ್ಮನೆ ಹಂಗೆ ಬಂದ್ಬಿಡಲ್ಲ. ನಾವು ಹೆಂಗೆ ವೀಡಿಯೋಸ್ ಹಾಕ್ತೀವಿ, ನಮ್ಗೆ ಎಷ್ಟು ವ್ಯೂಸ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿ ನಮಗೆ ದುಡ್ಡು ಬರುತ್ತೆ. ಅದರಲ್ಲೂ ಕೂಡ ಪ್ರತಿ ಮಂತು ಪ್ರತಿ ತಿಂಗಳು ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಿರಬೇಕು. ಸೊ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಿದ್ರೆ ಮಾತ್ರ ನಮಗೆ ಅಕೌಂಟಿಗೆ ದುಡ್ಡು ಬರೋದು. ಹಂಡ್ರೆಡ್ ಡಾಲರ್ಗಿಂತ ಕಮ್ಮಿ ಆದರೆ ಬರಲ್ಲ, ಅಕೌಂಟಿಗೆ ದುಡ್ಡು ಬರಲ್ಲ, ಅದರಲ್ಲೇ ಜಮಾ ಆಗ್ತಿರುತ್ತೆ. ಅಂದರೆ ಅದರಲ್ಲೇ ಜಮಾ ಆಗಿ ಆಗಿ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆದಮೇಲೆ ಆಮೇಲೆ ನಮಗೆ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಬರುತ್ತೆ. ಸೊ ಇದು ನಾನು ಗೂಗಲ್ Adsense ಪಿನ್ ಅಪ್ಲೈ ಮಾಡಿರೋದು ಮೂರನೇ ಸಲ. ಸೊ ಮೂರನೇ ಸಲಕ್ಕೆ ನಂಗೆ ಈ ಪಿನ್ ಬಂತು. ನಾನು ಅಂದ್ಕೊಂಡಿದ್ದೆ ಇವಾಗಲೂ ಬರಲಿಲ್ಲ ಅಂದರೆ ಬರಲ್ಲ ಇನ್ನು, ಸೊ ನಾನು ಇದೇನೋ ನಾ ತೊಂದರೆ ಇರ್ಬೋದು, ನನಗೆ ನನ್ನ ಹಣೆ ಬರನೇ ಚೆನ್ನಾಗಿಲ್ಲ, ಪಿನ್ನೇ ಬರಲ್ಲ ನನಗೆ ಏನು ಅಂತ ನಂಗೆ ಸ್ವಲ್ಪ ಸ್ಟ್ರೆಸ್ ಆಗಿತ್ತು ಇದ್ರ ಬಗ್ಗೆನೂ ಕೂಡ ಸ್ವಲ್ಪ. ಏನಪ್ಪ ಏನಾದ್ರಲ್ಲಿ ನಾನು ಏನು ನಾವೇನು ಮಿಸ್ಟೇಕ್ ಮಾಡ್ದೋ, ಸೊ ಎಂತಕ್ಕೆ ಪಿನ್ ಬರೋದು ಲೇಟ್ ಆಯಿತು ಅಂತ ಎಲ್ಲ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊತೀನಿ. ಸೊ ಮೊದಲಿಗೆ ಇದು ಗೂಗಲ್ Adsense ಪಿನ್ನು ತೋರಿಸ್ಬೇಕು ಅನ್ನೋದೊಂದು ನನಗೆ ಅನಿಸಿತ್ತು. ಸೊ ಅದಕ್ಕೋಸ್ಕರ ತೋರಿಸ್ತಿದ್ದೀನಿ. ಸೊ ಈ ರೀತಿ ಬರುತ್ತೆ ಒಂದು ಪೋಸ್ಟ್ ಮುಖಾಂತರ, ಇಂಡಿಯನ್ ಪೋಸ್ಟಿಂದ ಬರುತ್ತೆ ಇದು. ಸೊ ಮತ್ತೆ ಯಾರ್ಯಾರು ಸುಮ್ಮನೆ ಶೋಕಿಗೆ ವಿಡಿಯೋ ಮಾಡ್ತಾಳೆ, ಮಾಡೋಕ್ಕೆ ಕೆಲಸ ಇಲ್ಲ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಳೆ, ಇದರಿಂದ ಎಲ್ಲ ಏನು ಬರಲ್ಲ ಅಂತ ಎಲ್ಲ ಅನ್ಕೊಂಡಿದ್ರಲ್ಲ, ಅವ್ರಿಗೊಂದು ಉತ್ತರ ಆಗಿದೆ ಇದು ಅಂತ ಅನ್ಕೊಂತೀನಿ. ಸೊ ನಾನು ಇನ್ಮೇಲಿಂದ ನಾನು ಹೇಳ್ಕೊಬೋದು, ಅಂದರೆ ನಾನು ಕೂಡ ಬೈ ಪ್ರೊಫೆಷ್ನಲ್ಲೇ ಒಬ್ಳು ಯೂಟ್ಯೂಬರ್ ಅಂತ ಹೇಳಿ ಹೇಳ್ಕೊಬೋದು. ಇಷ್ಟು ದಿನ ಅಂದರೆ ನಾವು ಎಷ್ಟೇ ಸಬ್ಸ್ಕ್ರೈಬರ್ಸ್ ಇದ್ರೂ ಏನೇ ಆದ್ರೂ ಇದು ಪಿನ್ ಬಂದಿಲ್ಲ, ನಮಗೆ ಅಕೌಂಟಿಗೆ ದುಡ್ಡು ಬರ್ತಿಲ್ಲ ಅಂದರೆ ಅದೇನು ಪ್ರಯೋಜನ ಅಲ್ವಾ? ಸೊ ಹಂಗೆ ಇನ್ಮೇಲಿಂದ ನಾನು ಪ್ರೊಫೆಷ್ನಲ್ ಆಗಿ ಒಬ್ಳು ಯೂಟ್ಯೂಬರ್ ಅಂತ ಹೇಳ್ಕೊಬೋದು. ಬಟ್ ಏನಪ್ಪಾ ಅಂದರೆ ಅಷ್ಟು ನಾವು ಎಫರ್ಟ್ ಹಾಕ್ಬೇಕಷ್ಟೇ. ಸೊ ನಾವೀಗ ಯಾವ್ದಾರು ಒಂದು ಕೆಲಸ ಮಾಡ್ತೀವಿ ಅಂತ ಅಂದರೆ ಆ ಕೆಲಸಕ್ಕೆ ಅಷ್ಟು ಅದರದ್ದೇ ಆದಂಥ ಒಂದು ಟೈಮ್ ಕೊಟ್ಟಿರ್ತೀವಲ್ವ ನಾವು, ಒಂದು ಒಂದು ದಿನ, ಅರ್ಧ ಅರ್ಧ ದಿನ ಅಥವಾ ಒಂದು ಮೂರು ಗಂಟೆ, ನಾಲ್ಕು ಗಂಟೆ, ಎರಡು ಗಂಟೆ ಹಿಂಗಾದ್ರೂ ಯಾವ್ದಾದ್ರು ಆ ಕೆಲಸಕ್ಕೆ ಅಷ್ಟು ಟೈಮ್ ಕೊಡಲೇಬೇಕಲ್ವ, ಆವಾಗಲೇ ಅದರಿಂದ ನಮಗೆ ಪೇ ಆಫ್ ಆಗೋದು. ಸೊ ನಾನು ಇದರಿಂದ ಏನು ಎಕ್ಸೆಪ್ಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ದುಡ್ಡು ಬರಬೇಕು ಪ್ರತಿ ತಿಂಗಳು ಅಂತ ಅಂದರೆ ನಾನು ಅಷ್ಟು ಎಫರ್ಟ್ ಹಾಕಬೇಕು. ಸೊ ಅದಕ್ಕಿಂತ ಮುಖ್ಯವಾಗಿ ನೀವು ಅಷ್ಟು ಸಪೋರ್ಟ್ ಕೊಡಬೇಕು ನನಗೆ, ಅದೊಂದೇ ಮುಖ್ಯವಾಗಿರೋದು. ಸೊ ನಿಮ್ಮ ಸಪೋರ್ಟಿಂದಾನೇ ಇವತ್ತು ನನಗೆ ಗೂಗಲ್ Adsense ಪಿನ್ ಬರೋದಕ್ಕೂ ಕೂಡ ಸಾಧ್ಯ ಆಗಿದ್ದು.
ಸೊ ಮುಂದೆನೂ ಕೂಡ ಹಿಂಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಅನ್ಕೊತೀನಿ, ಕೇಳ್ಕೊತೀನಿ ನಿಮ್ಮೆಲ್ಲರೂ. ಯಾಕಂತ ಅಂದರೆ ನಂದು ಯೂಟ್ಯೂಬ್ ನಾನು ಓಪನ್ ಮಾಡಿ ಒಂದು ಮಂತ್ಗೆ ನಂದು ವೆರಿಫಿಕೇಷನ್ ಎಲ್ಲ, ಅಂದರೆ ನಂದು ಎಲ್ಲ ಮಾನಿಟೈಸೇಷನ್ ಎಲ್ಲ ಕ್ರೈಟೀರಿಯಾಸ್ ಎಲ್ಲ ಕಂಪ್ಲೀಟ್ ಆಗಿ ನೆಕ್ಸ್ಟ್ ನಾನು ಅಪ್ಲೈ ಮಾಡಿಬಿಟ್ಟೆ. ಒನ್ ಮಂತ್ಗೆ ನಂದು ಗೂಗಲ್ Adsenseಗೆಲ್ಲ ಅಪ್ಲೈ ಮಾಡಿದೆ. ಬಟ್ ಈ ಪಿನ್ ಬರೋದು ನನಗೆ ಲೇಟ್ ಆಯ್ತು ಅಷ್ಟೇ. ಸೊ ನಿಮ್ಮೆಲ್ರಿಗೂ ಮತ್ತೊಂದು ಸಲ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟಿಂದ ಇದೆಲ್ಲ ಸಾಧ್ಯ ಆಗಿರೋದು. ಮತ್ತು ನೀವೆಲ್ಲ ತುಂಬ ಒಳ್ಳೊಳ್ಳೆ ಬೆಸ್ಟ್ ವಿಶಸ್ನ ನನಗೆ ಕಳಿಸಿದ್ರಿ, ಅದೆಲ್ಲದಕ್ಕೂ ನಾನು ಚಿರಋಣಿಯಾಗಿರ್ತೀನಿ. ಯಾಕಂತಂದರೆ ನನಗೆ ನಾನು ಯಾವ ಥರ ಅಂತ ಅಂದರೆ, ಮಾತಿಗಿಂತ ಅಂದರೆ ನಾವು ಮಾತಾಡ್ತೀವಲ್ಲ ಮುಂದಗಡೆ, ಸೊ ಆ ಮಾತಿಗಿಂತ ನಾನು ಬರವಣಿಗೆಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋಳು ನಾನು. ನಾನು ನಿಮ್ಮೆಲ್ಲ ನೀವು ತುಂಬ ಒಳ್ಳೊಳ್ಳೆ ಬೆಸ್ಟ್ ವಿಶಸ್ನೆಲ್ಲ ನನಗೆ ಬರೆದು ಕಳಿಸ್ತಿರಲ್ಲ ಕಮೆಂಟಲ್ಲಿ. ಸೊ ಆ ಕಮೆಂಟ್ ಓದ್ಬೇಕಾದ್ರೆ ನನಗೆ ತುಂಬಾ ಎಮೋಷ್ನಲಿ ಅಟ್ಯಾಚ್ ಆಗ್ತೀನಿ ನಾನು ಆ ಕಮೆಂಟ್ಗೆ. ಅಂದರೆ ನಂಗೆ ತುಂಬ ಖುಷಿ ಕೊಡುತ್ತೆ ಅದು. ಯಾಕಂತಂದರೆ ನನಗೆ ಸ್ವಲ್ಪನಾದ್ರು ಖುಷಿ ಆಗಲಿ ಅಥವಾ ದುಃಖ ಆಗಲಿ, ನಾನು ಅದನ್ನೆಲ್ಲ ಬರವಣಿಗೆ ಮುಖಾಂತರ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ನಾನು ಮುಂಚೆ ಎಲ್ಲ ನಾನು ಹಂಗೇನೆ ಇದ್ದಿದ್ದು. ಅಂದರೆ ನನಗೆ ಏನಾದರೂ ಜಾಸ್ತಿ ಬೇಜಾರಾದರೆ ನಾನು ಅದು ಕುತ್ಕೊಂಡು ಒಂದು ಪೇಪರಲ್ಲಿ ಒಂದು ಬುಕ್ಕು ಅಥವಾ ಒಂದು ಪೇಪರಲ್ಲಿ ಏನು ಸಿಗುತ್ತೋ ಅದ್ರಲ್ಲಿ ಕುತ್ಕೊಂಡು ಬರೆಯುವೆ. ಆವಾಗ ನನಗೆ ಸ್ವಲ್ಪ ಮನಸ್ಸಿನ ಭಾರ ಕಮ್ಮಿ ಅನ್ಸೋದು. ಆಮೇಲೆ ಖುಷಿ ಆದ್ರೂ ಅಷ್ಟೇ ನಾನು ಅದನ್ನೆಲ್ಲ ಬರೆಯುವೆ. ನನ್ಗೆ ಅದೇನೋ ಗೊತ್ತಿಲ್ಲ, ನಂಗೆ ಬರೆದ್ರೇ ಜಾಸ್ತಿ ನನ್ನ ಎಮೋಷ್ನಲ್ ಫೀಲ್ ಎಲ್ಲ ಏನೋ ಅದು ಎಮೋಷ್ನಲಿ ತುಂಬ ಕನೆಕ್ಟ್ ಆಯ್ತೀನಿ ನನ್ನ ಬರವಣಿಗೆಗೆ. ಆ ಪದಗಳಿಗೆ ಅಷ್ಟು ಮಹತ್ವ ಇದೆ, ಆ ಬರವಣಿಗೆಗೆ ಅಷ್ಟು ಮಹತ್ವ ಇದೆ ಅಂತ ಅನ್ಕೊಂತೀನಿ. ಅದಕ್ಕೆ ಕವಿಗಳೆಲ್ಲ ಅಷ್ಟು ಒಳ್ಳೊಳ್ಳೆ ಕಾವ್ಯಗಳು ಅವೆಲ್ಲ ಕತೆಗಳೆಲ್ಲ ಬರೆದು ಅದೆಲ್ಲ ನಮಗೂ ಅಷ್ಟು ಬೇ ಅಷ್ಟು ಬೇಗ ನಾವು ಅದಕ್ಕೆಲ್ಲ ಅಟ್ಯಾಚ್ ಆಗಬೇಕು ಅಂತ ಅಂದರೆ ಅದೆಲ್ಲ ಬರವಣಿಗೆಗಿರುವ ಮಹತ್ವ ಅಷ್ಟೇ. ಸೊ ನೀವು ಅದೆಲ್ಲ ಒಳ್ಳೊಳ್ಳೆ ಕಮೆಂಟ್ ಮಾಡ್ತೀರಲ್ಲ, ಸೊ ಅದು ನನಗೆ ತುಂಬ ಇಂಪಾರ್ಟೆನ್ಸ್ ಕೊಡುತ್ತೆ. ಸೊ ನಾನು ಮುಂಚೆ ಎಲ್ಲ ಹಿಂಗೆ ಬೇಜಾರಾದಾಗ ಖುಷಿ ಆದಾಗೆಲ್ಲ ಬರೆಯುವೆ. ಸೊ ಇವಾಗ ಪಾಪು ಆದ್ಮೇಲೆ ನಾನು ಸ್ವಲ್ಪ ನಂದೊಂದು ಡೈರಿ ಇತ್ತು, ಆ ಡೈರಿಲಿ ಬರೀತಿದ್ದೆ. ಅದಾದ್ಮೇಲೆ ಪಾಪು ಒಂಚೂರು ದೊಡ್ಡನಾದ್ದು ಆಗೋದಕ್ಕೆ ಸ್ಟಾರ್ಟ್ ಆದ, ನಾನು ಮುಂಬೈಗೆ ಬಂದ್ಮೇಲೆ ಮತ್ತೆ ಪಾಪು ಆದ್ಮೇಲೆ ಮುಂಬೈಗೆ ಬಂದ್ನಲ್ಲ, ಆವಾಗ ಬರೆಯೋದೆಲ್ಲ ಸ್ಟಾಪ್ ಆಗ್ಬಿಡ್ತು. ಇವಾಗ ನಾನು ಬರೆಯೋದೇ ಸ್ವಲ್ಪ ಕಮ್ಮಿ ಮಾಡಾಕ್ಬಿಟ್ಟಿದ್ದೀನಿ. ಆ ಟೈಮಲ್ಲಿ ನಾನು ಏನಾದ್ರು ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಿರ್ತೀನಿ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗಿದೆ ಅಂತ ಅನ್ಸುತ್ತೆ. ಅಂದರೆ ನನಗೆ ಜಾಸ್ತಿ ಫೋಕಸ್ ಮಾಡೋದಕ್ಕಾಗ್ತಿಲ್ಲ ಯೂಟ್ಯೂಬಲ್ಲಿ. ಸ್ವಲ್ಪ ಫೋಕಸ್ ಅಂದರೆ ಪ್ರತಿದಿನ ನಾನು ವೀಡಿಯೋಸ್ ಮಾಡಬೇಕು, ಪ್ರತಿದಿನ ವೀಡಿಯೋಸ್ ಮಾಡಬೇಕು ಅಂತ ಅನ್ಕೊತೀನಿ. ಬಟ್ ಒಂದೊಂದು ದಿನ ಗ್ಯಾಪ್ ಆಗೇ ಆಗುತ್ತೆ. ಅಂದರೆ ಇವತ್ತೇನು ಕಂಟೆಂಟ್ ಇಲ್ಲ ಅಂದರೆ ಇವತ್ತೇನು ಬಗ್ಗೆ ಎಂತ್ರ ಬಗ್ಗೆ ಮಾತಾಡೋಣ, ಇವತ್ತೇನು ವೀಡಿಯೋ ಮಾಡೋಣ ಅಂತ ಯೋಚನೆ ಮಾಡೋಂಗಾಗುತ್ತೆ. ಯಾಕಂತಂದರೆ ನಂಗೆ ಏನಾದ್ರು ನಾನು ಯಾವ್ದಾದ್ರು ಒಂದು ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದರೆ ಆ ವಿಡಿಯೋ ನಿಮಗೂ ಯೂಸ್ಫುಲ್ ಆಗೋ ರೀತಿ ಇರಬೇಕು. ಸೊ ನಿಮಗೂ ಕೇಳೋದಕ್ಕೆ ಇಂಟ್ರೆಸ್ಟಿಂಗ್ ಅನಿಸ್ಬೇಕು. ನಾನು ಸುಮ್ಮ ಸುಮ್ಮನೆ ಏನೇನೋ ವೀಡಿಯೋಸ್ ಮಾಡಾಕೋದಕ್ಕೆ ನನಗೆ ಒಂಥರ ಬೇಜಾರು ಅನಿಸುತ್ತೆ, ಜನರಿಗೆ ಇಷ್ಟ ಆಗಲ್ವೇನೋ, ಆಮೇಲೆ ಸುಮ್ಮನೆ ನಂಗೆ ಈ ಥರದ್ದೆಲ್ಲ ವೀಡಿಯೋಸ್ ಹಾಕೋದಕ್ಕೆ ಇಷ್ಟ ಇಲ್ಲ ಅಂತ ಅನ್ಕೊಂತೀನಿ. ಎಲ್ಲೋ ನನ್ನನ್ನೇ ನಾನು ಅಂದರೆ ಡಿಮೋಟಿವೇಟ್ ಮಾಡ್ಕೊತೀನೇನೋ ಅಂತ ಅನಿಸುತ್ತೆ. ಸೊ ಇಲ್ಲ ಡೈಲಿ ವೀಡಿಯೋಸ್ ಮಾಡಾಕ್ಬೇಕು, ಹೆಂಗೆ ಹಂಗ ಹಿಂಗೆ ಅಂತ ಯೋಚನೆ ಮಾಡಬಾರ್ದು, ಹಾಕ್ಬೇಕು ವೀಡಿಯೋಸ್ ಮಾಡಿ ಅಂತ ಅನ್ಕೊಂತೀನಿ. ಅದೇನೋ ನನ್ಗೆ ಆ ರೀತಿ ಆಗೋದೇ ಇಲ್ಲ. ಸೊ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಸೊ ನಾನು ಯಾವ ಥರದ ವೀಡಿಯೋಸ್ ಮಾಡಬೇಕು ಅಂತ ಹೇಳಿ. ಸೊ ಇನ್ನು ಗೂಗಲ್ Adsense ಪಿನ್ನು ಅಂದರೆ ಸೊ ಇನ್ನು ಗೂಗಲ್ Adsense ಪಿನ್ ಅಲ್ಲಿ ನಾನೇನು ತಪ್ಪು ಮಾಡಿದ್ನಪ್ಪ ಅಂತಂದರೆ, ಸೊ ಇದು ಗೂಗಲ್ Adsense ಪಿನ್ಗೆ ನಮ್ದೊಂದು ಅಡ್ರೆಸ್ ಕೊಡಬೇಕಾಗುತ್ತೆ. ಸೊ ಅಡ್ರೆಸ್ಸಲ್ಲಿ ನಾವು ನಮ್ಮ ಏರಿಯಾದ ಅಡ್ರೆಸ್ ಕೊಟ್ಟಿದ್ದು. ಇಲ್ಲಿ ಹೆಂಗಪ್ಪ ಅಂತಂದರೆ ಮನೆ ಮನೆಗೆ ಬಂದು ಪೋಸ್ಟ್ ಆಫೀಸರು ಬಂದಿದ್ರೆ ಅವ್ರಿಗೆ ಅಡ್ರೆಸ್ ಕೊಡ್ತಾರೆ, ಮನೆಗೆ ಬಂದು ಕೊಟ್ಟು ಕೊಟ್ಟೋಯ್ತಾರೆ. ಸೊ ನಮ್ಮ ಏರಿಯಾದ ನಾವು ಹಾಕಿದ್ವಿ, ಬಟ್ ಇಲ್ಲಿ ಮನೆ ನಂಬರ್ ಇಲ್ಲ. ಅವರೇ ಅವರೇ ಎಲ್ಲರೂ ಕೇಳಿಕೊಂಡು ಬಂದು ಯಾರನ್ನಾರು ಕೇಳಿ ಬಂದು ಕೊಟ್ಟೋಗ್ಬೇಕು ಅಷ್ಟೇ. ಸೊ ಆ ರೀತಿ ಇಲ್ಲಿ ಮನೆ ನಂಬರ್ ಏನೂ ಇಲ್ಲ. ಮತ್ತು ನಾವು ಇಲ್ಲಿ ಅಡ್ರೆಸ್ ಹಾಕಿದ್ವಿ, ಮತ್ತು ಫೋನ್ ನಂಬರ್ ಹಾಕಿದ್ವಿ. ನಾನು ಒಂದು ವೀಡಿಯೋದಲ್ಲಿ ನೋಡಿದ್ದೆ, ಅಂದರೆ ಫೋನ್ ನಂಬರ್ ಹಾಕಿದ್ರೆ ಇದು ನಮ್ಮ ಅಡ್ರೆಸ್ ಹಾಕ್ತೀವಲ್ಲ, ಸೊ ಅಡ್ರೆಸ್ ಪಕ್ಕ ಒಂದು ಫೋನ್ ನಮ್ಮ ಫೋನ್ ನಂಬರ್ ಹಾಕಿದ್ರೆ ಪೋಸ್ಟ್ ಆಫೀಸ್ ಅವ್ರಿಗೆ ಹುಡ್ಕೋದಕ್ಕೆ ಈಸಿ ಆಗುತ್ತೆ, ಮತ್ತು ಅವ್ರು ಫೋನ್ ಮಾಡಿಬಿಟ್ಟು ನಮಗೆ ಕೊಡ್ತಾರೆ. ಸೊ ಇದು ಒಂದು ಟಿಪ್ನ ಫಾಲೋ ಮಾಡಿ ಅಂತ ಒಬ್ಬರು ಹೇಳಿದ್ರು ಯೂಟ್ಯೂಬಲ್ಲಿ, ಹಿಂದಿ ಯೂಟ್ಯೂಬರು. ಸೊ ಅದಕ್ಕೋಸ್ಕರ ನಾನು ಕೂಡ ನಾ ಹೇಳಿದೆ ನನ್ನ ಹಸ್ಬೆಂಡ್ಗೆ ಅಡ್ರೆಸ್ ಪಕ್ಕ ಫೋನ್ ನಂಬರ್ ಹಾಕಿ ಅಂತ ಹೇಳಿ. ಸೊ ಅವರು ಹಂಗೆ ಹಾಕಿದ್ರು ಫಸ್ಟ್ ಟೈಮು. ಆವಾಗ ಪಿನ್ ಬರಲಿಲ್ಲ ನಮಗೆ. ಸೊ ಇದೇನಪ್ಪ ಪಿನ್ ಬರಲಿಲ್ವಲ್ಲ ಅಂತ ಹೇಳಿ ಸ್ವಲ್ಪ ನಮಗೂ ಸ್ಟ್ರೆಸ್ ಆಯಿತು. ಏನಪ್ಪ ಅಂದರೆ ಪಿನ್ ನಾವು ಪಿನ್ಗೆ ಅಪ್ಲೈ ಮಾಡಿ ಒಂದು ತ್ರೀ ವೀಕ್ಸ್ ನಮ್ಗೆ ಟೈಮ್ ಇರುತ್ತೆ. ತ್ರೀ ವೀಕ್ಸ್ ಆದರೂ ನಮಗೆ ಪಿನ್ ಬರಲಿಲ್ಲ ಅಂದರೆ ಮತ್ತೆ ನಾವು ರೀ ಅಪ್ಲೈ ಮಾಡ್ಬೋದು. ಸೊ ಹಿಂಗೆ ಅದರಲ್ಲೂ ಒಂದು ನಾಲ್ಕು ಟೈಮು ಇರುತ್ತಂತೆ, ನಾಲ್ಕು ಟೈಮ್ ನಾವು ರೀ ಅಪ್ಲೈ ಮಾಡ್ಬೋದು. ಅಂದರೆ three weeks three weeks gap ಕೊಟ್ಟು ನಾಲ್ಕು ಟೈಮ್ ನಾವು ಅಪ್ಲೈ ಮಾಡ್ಬೋದು. ನಾಲ್ಕು ಟೈಮ್ ಆಗಲಿಲ್ಲ ಅಂತಂದರೆ ನಮಗೆ ಪಿನ್ ಬರಲ್ಲ. ಸೊ ಈ ರೀತಿ ಇತ್ತು. ಅಂದರೆ ಪಿನ್ ಪೋಸ್ಟ್ ಮುಖಾಂತರ ಬರಲ್ಲ, ಮತ್ತು ಜಿಮೇಲಲ್ಲಿ ಬರ್ಬೋದು ಅಂತ ಹೇಳಿ ನಾನು ನೋಡಿದ್ದೆ. ಅಂದರೆ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿದ್ದೆ, ಜಿಮೇಲಲ್ಲಿ ಬರುತ್ತೆ, ನಾಲ್ಕು ಸಲ ನಾವು ಬರಲಿಲ್ಲ ಪೋಸ್ಟ್ ಮುಖಾಂತರ ಜಿಮೇಲಲ್ಲಿ ಬರುತ್ತೆ ಅಂತ ಹೇಳಿ ನಾನು ನೋಡಿದೆ ಯೂಟ್ಯೂಬಲ್ಲಿ. ಸೊ ನಾನು ಅಂದ್ಕೊಂಡೆ, ಅಯ್ಯೋ ಜಿಮೇಲಲ್ಲೂ ಆಗಲಿಲ್ಲ ಅಂದರೆ ಏನು ಮಾಡೋದು, ಹಂಗೆಲ್ಲ ನಂಗೆ ಏನೇನೋ ಯೋಚನೆ ಬರೋದು. ಅದಕ್ಕೋಸ್ಕರ ನಾನು ಊರಿನ ಅಡ್ರೆಸ್ ಎಲ್ಲ ಕೊಟ್ಬಿಡೋಣ, ಆ ಅಡ್ರೆಸ್ ಕೊಡೋಣ, ಈ ಅಡ್ರೆಸ್ ಕೊಡೋಣ ಅಂತ ಎಲ್ಲ ಯೋಚನೆ ಮಾಡ್ತಿರುವೆ ನಾನು. ಸೊ ಫಸ್ಟ್ ಟೈಮ್ ಹಿಂಗಾಯಿತು, ಫೋನ್ ನಂಬರ್ ಹಾಕಿದ್ವಿ, ಬರಲಿಲ್ಲ ನಮಗೆ. ಆಮೇಲೆ ಅದು ಪೋಸ್ಟ್ ಮುಖಾಂತರ ಬರಲಿಲ್ಲ ಈ ಪಿನ್ನು. ಆಮೇಲೆ ಸೆಕೆಂಡ್ ಟೈಮ್ ಮತ್ತೆ ಅಪ್ಲೈ ಮಾಡಿದ್ವಿ. ನಾನು ಹೇಳಿದೆ ನನ್ನ ಹಸ್ಬೆಂಡ್ಗೆ, ಫೋನ್ ನಂಬರ್ ಹಾಕಬೇಡಿ ಈ ಸಲ, ಹಂಗೆ ಹಾಕಿ ಅಡ್ರೆಸ್ನ, ಫೋನ್ ನಂಬರ್ ಹಾಕೋದಕ್ಕೆ ಹೋಗಬೇಡಿ ಅಂತ ಹೇಳಿದೆ. ಅವರು ಸರಿ ಅಂತ ಅಂದವ್ರೆ, ಮತ್ತೆ ಫೋನ್ ನಂಬರ್ನ ಹಾಕಿದ್ರಂತವ್ರು. ಆಮೇಲೆ ಮತ್ತೆ ಆವಾಗಲೂ ಬರಲಿಲ್ಲ. ತ್ರೀ ವೀಕ್ಸ್ ಮತ್ತೆ ವೇಟ್ ಮಾಡಿದ್ವಿ, ಮತ್ತೆ ತ್ರೀ ವೀಕ್ಸ್ ಆದರೂ ಬರಲಿಲ್ಲ. ಆಮೇಲೆ ಅಯ್ಯೋ ಇದೇನೋ ಮಿಸ್ಟೇಕ್ ಹೊಡಿತಿದೆ ಅಂತ ಹೇಳ್ಬಿಟ್ಟು ಬೇರೆ ಅಡ್ರೆಸ್ ಕೊಡೋಣ ಅಂತ ಹೇಳ್ಬಿಟ್ಟು ಬೇರೆ ಅಡ್ರೆಸ್ ಹಾಕಿದ್ವಿ ನಾವು. ನಮ್ಮ ನಾವಿರೋ ಜಾಗ ಬಿಟ್ಬಿಟ್ಟು ಬೇರೆ ಅಡ್ರೆಸ್ಗೆ ನಾವು ಪಿನ್ ತರಿಸ್ಕೊಂಡ್ವಿ. ಸೊ ಅಲ್ಲಿಗೆ ಅಲ್ಲಿಗೆ ಬಂದಿರುವಂಥ ಪಿನ್ ಇದು. ಸೊ ಅಲ್ಲಿಗೆ ಏನಪ್ಪ ಅಂದರೆ ಅಲ್ಲಿ ಫೋನ್ ನಂಬರ್ ಹಾಕಿಲ್ಲ ಇವರು. ನಾನು ಮುಂಚೆನೇ ಹೇಳಿದ್ದೆ ಹಾಕ್ಬೇಡಿ ಅಂತ, ಬಟ್ ಅವಾಗಲೂ ಅವ್ರು ಹಾಕಿದ್ರು. ಸೆಕೆಂಡ್ ಟೈಮ್ ಅವ್ರು ಹಾಕಿದ್ರು ಫೋನ್ ನಂಬರ್ನ. ಈಗ ಮೂರನೇ ಸಲಕ್ಕೆ ಅವ್ರು ಫೋನ್ ನಂಬರ್ ಹಾಕಿಲ್ಲ. ಸೊ ಇವಾಗ ನಮಗೆ ಪಿನ್ ಸಿಕ್ತು. ಅದೇನೋ ಗೊತ್ತಿಲ್ಲ, ಕೆಲವೊಬ್ರು ಹೇಳ್ತಾರೆ ಫೋನ್ ನಂಬರ್ ಹಾಕಬೇಕು, ನಾನು ಫೋನ್ ನಂಬರ್ ಹಾಕಿದೆ ಸೊ ಬೇಗ ಸಿಕ್ತು ಅಂತ ಹೇಳಿ. ಬಟ್ ನನಗೆ ಫೋನ್ ನಂಬರ್ ಹಾಕಿದ್ಕೆ ನನಗೆ ಅಂದರೆ ಅಡ್ರೆಸ್ ಪಕ್ಕ ಫೋನ್ ನಂಬರ್ನ ಮೆನ್ಷನ್ ಮಾಡಿದ್ಕೆ ನಂಗೆ ಪಿನ್ನೇ ಬರಲಿಲ್ಲ. ಸೊ ಬೇರೆ ಅಡ್ರೆಸ್ ಕೊಟ್ಟು ಫೋನ್ ನಂಬರ್ ಏನೋ ಹಾಕ್ದಲೇ ನಾನು ಬೇರೆ ಅಡ್ರೆಸ್ ಕೊಟ್ಟೆ. ಸೊ ನನಗೆ ಪಿನ್ ಬಂತು. ಸೊ ನೀವು ಯಾರಾದರೂ ಯೂಟ್ಯೂಬರ್ಸ್, ನ್ಯೂ ಯೂಟ್ಯೂಬರ್ಸ್ ಆಗಿದ್ದರೆ ಈ ರೀತಿ ಅಂದರೆ ನಿಮ್ಮದು ಯಾವ್ದಾದ್ರು ಒಳ್ಳೆ ನಿಮ್ಮ ಅಡ್ರೆಸ್ ಪಿನ್ ಕೋಡ್ ಎಲ್ಲ ಗೊತ್ತಿರೋ ಅಂತೂ ಕನ್ಫರ್ಮಾಗಿ ಗೊತ್ತಿರೋವಂಥ ಅಡ್ರೆಸ್ ಹಾಕಿ. ಮತ್ತು ಫೋನ್ ನಂಬರ್ ಹಾಕ್ದೇನೆ ಒಂದ್ಸಲ ಟ್ರೈ ಮಾಡಿ. ಫೋನ್ ನಂಬರ್ ಹಾಕಿದರೆ ಫೋನ್ ನಂಬರ್ ಹಾಕ್ದಿರೆ ಟ್ರೈ ಮಾಡಿ, ಪಿನ್ ಬರ್ಬೋದು.
ಸೊ ಇದಿಷ್ಟು ಈ Adsense ಪಿನ್ ಬಗ್ಗೆ ಆಗಿತ್ತು. ಸೊ ಇನ್ನು ಮುಂದೆ ಇನ್ನ ಈಗ ಒಂದ್ಸಲ ನಾನು ಈ ಪಿನ್ ಹಾಕೋ, ಪ್ರತಿ ತಿಂಗಳು ಪಿನ್ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಇದೊಂದ್ಸಲ ನಾನು ಪಿನ್ ಹಾಕಿ ಅಡ್ರೆಸ್ ವೆರಿಫಿಕೇಶನ್ ಮಾಡ್ಕೊಂಡ್ರೆ ಆಯಿತು. ಇನ್ನು ನನಗೆ ಪ್ರತಿ ತಿಂಗಳು ನಾನು ಹಂಡ್ರೆಡ್ ಡಾಲರ್ಸ್ಗಿಂತ ಜಾಸ್ತಿ ಆದರೆ ನನಗೆ ಪ್ರತಿ ತಿಂಗಳು ನನ್ನ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಬಂದು ಬೀಳುತ್ತೆ. ಸೊ ದುಡ್ಡು ಹೆಂಗೆ ಬರುತ್ತೆ ಅಂತ ಅಂದರೆ ಮಂತ್ ಎಂಡಿಂಗಲ್ಲಿ, ಅಂದರೆ ಈಗ ಫೆಬ್ ಅಲ್ವಾ, ಸೊ ನಾನು ಇವಾಗ ಹಾಕಿದ್ರೆ ನನಗೆ ಈ ಮಂತ್ ಎಂಡಿಂಗಲ್ಲಿ ಪೇಮೆಂಟ್ ಬರುತ್ತೆ. ಸೊ ಮಂತ್ ಎಂಡಿಂಗಿಗೆ ನಮಗೆ ಪೇಮೆಂಟ್ ಬರೋದು ಅಂದರೆ ಒಂದು ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಏಯ್ಟ್ ಒಳಗಡೆ ಎಲ್ಲ ನಮಗೆ ಪೇಮೆಂಟ್ ಬರುತ್ತೆ. ಸೊ ನಂದು ಹೋಪ್ಫುಲಿ ನಮ್ಮದು ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಿದೆ. ಇವಾಗ ಈ ಮಂತ್ ಎಂಡಿಂಗಲ್ಲಿ ಈ ಪಿನ್ ಹಾಕಿದ್ರೆ ನಮಗೆ ಪೇಮೆಂಟ್ ಬರುತ್ತೆ. ಸೊ ಪೇಮೆಂಟ್ ಬಂದಮೇಲೂ ಕೂಡ ನಾನು ನಿಮ್ಮ ಜೊತೆ ಆ ವಿಡಿಯೋನ ಶೇರ್ ಮಾಡ್ಕೊತೀನಿ. ಅಂದರೆ ಎಷ್ಟು ಪೇಮೆಂಟ್ ಬಂತು ಏನು ಅಂತ ಹೇಳ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾಕಂತಂದರೆ ಇದರಲ್ಲೇನು ಅಂದರೆ ಇಷ್ಟು ಪೇಮೆಂಟ್ ಬಂತು ಅಷ್ಟು ಪೇಮೆಂಟ್ ಬಂತು ಅಂತ ನನಗೇನು ಮುಚ್ಚಿಡೋ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಇದೆಲ್ಲ ಪೇಮೆಂಟ್ ಬರೋದೆಲ್ಲ ಸಾಧ್ಯ ಆಗಿರೋದು ನಿಮ್ಮಿಂದನೇ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ್ರೆ ಏನೂ ತಪ್ಪಿಲ್ಲ ಅಂತ ಅನ್ಕೊತೀನಿ. ಮತ್ತು ಹಾಗೆ ಎಷ್ಟೊಂದು ಜನ ಅನ್ಕೊಂತಿದ್ರಲ್ಲ, ಇದೇನು ಕೆಲಸ ಇಲ್ದಲೆ ಮಾಡ್ತಿದ್ದಾಳೆ ಯೂಟ್ಯೂಬ್ನ ಇದೆಲ್ಲ ಅಂತ. ಸೊ ಅವ್ರಿಗೂ ಒಂದು ಒಳ್ಳೆ ಉತ್ತರ ಸಿಕ್ತು ಅಂತ ಕೂಡ ಅನ್ಕೊಂತೀನಿ. ಸೊ ಇದಿಷ್ಟು ನನ್ನ ಇವತ್ತಿನ ಗೂಗಲ್ Adsense ಪಿನ್ ಬಗ್ಗೆ ಆಗಿತ್ತು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಮತ್ತೆ ಈ ವಿಡಿಯೋ ಯಾರಿಗಾರು ಯೂಸ್ಫುಲ್ ಆಗೋದಿದ್ರೆ, ಅಂದರೆ ನ್ಯೂ ಯೂಟ್ಯೂಬರ್ಸ್ ಯಾರಿಗಾರು ಯೂಸ್ಫುಲ್ ಆಗೋದಿದ್ರೆ, ಮತ್ತೆ ಯಾರಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅನ್ನೋರಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ಈ ವಿಡಿಯೋನ ಶೇರ್ ಮಾಡಿ. ಸೊ that ಅವ್ರಿಗೂ ಕೂಡ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಸಿಗ್ಬೋದು ಮತ್ತು ಮೋಟಿವೇಶನ್ ಸಿಗ್ಬೋದು. ಸೊ ಅವ್ರಿಗೂ ಯಾರಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋಂತ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye bye.